ಶರಣ್ ಅವ್ರಿಗೆ ಸನ್ಮಾನ ವಾಸ್ತವ್ಯ ಅವ್ರ ಕಡೆಯಿಂದ. ಚಪ್ಪಾಳೆ ಬರಲಿ ಗೆಳೆಯರೇ, ಚಪ್ಪಾಳೆ ಬರಲಿ. ಮಹೇಶ್ ಅವರು, ಮಹೇಶ್ ಅವ್ರಿಗೆ ಸನ್ಮಾನ. ಸೌಮ್ಯ ಅವ್ರಿಗೆ ಸನ್ಮಾನ ಗಾಯತ್ರಿ ಅವರಿಂದ. ಚಪ್ಪಾಳೆ ಬರಲಿ. ಕಾರ್ಯಕ್ರಮದ ನಿರೂಪಣೆ ಹೊತ್ತು ಸೌಮ್ಯ ಬಹಳ ಟಯರ್ಡ್ ಆಗಿಬಿಟ್ಟಿದ್ದಾರೆ. ಕಲಾ ಅವ್ರಿಗೆ ಸನ್ಮಾನ ಗಾಯತ್ರಿ ಅವರಿಂದ. ದಯವಿಟ್ಟು ಚಪ್ಪಾಳೆ ಬರಲಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಶಕ್ತಿ. ಇನ್ನ ಈ ತರ ತುಂಬಾ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ಬೇಕು ನಾವು. ಹಿರಣ್ಯ ಕಶ್ಯಪ, ಸಾರಿ ನಾಗೇಂದ್ರ ಕಶ್ಯಪ್ ಅವರ ಸನ್ಮಾನ. ನಮ್ಮ ಯೂಟ್ಯೂಬರ್ ದಿವ್ಯಾ ಭಟ್ ಅವ್ರಿಗೆ ಸನ್ಮಾನ. ಜೋರ ಚಪ್ಪಾಳೆ ಬರಲಿ. ಹಾ, ಚೈತ್ರ ಅವ್ರಿಗೆ ಸನ್ಮಾನ ಗಾಯತ್ರಿ ಅವರಿಂದ. ಸ್ನೇಹಿತರೆ ಚಪ್ಪಾಳೆ ಬರಲಿ. ನಿಮ್ಮ ಚಪ್ಪಾಳೆ ನಮ್ಗೆ ಆಕ್ಸಿಜನ್.
ಸರ್, ಎಷ್ಟು ಸಿಲಿಂಡ್ರು?
ಹಾ Sir, fourteen point two K G sir.
ಸಿಲಿಂಡ್ರ್ ಎಷ್ಟು? ಕರೆಕ್ಟಾಗಿ ಹೇಳಿದ್ದೀರಾ, ಕರೆಕ್ಟಾಗಿ ಹೇಳಿದ್ದೀರಾ.
ಅದು ಯಾರ್ದದು voice? Ashok Vardhan, if I am not wrong. Ashok Vardhan ಅಲ್ಲ, Ashok Vardhan ಬಂದಿದ್ದು. ಆಹಾ, ಚೆನ್ನಾಗಿ ನಗರಮ್ಮ.
ಚಪ್ಪಾಳೆ ಬರ್ತಾ ಇಲ್ಲ, ಸಿಲಿಂಡರ್ ತುಂಬಿಕೊಳ್ತಾ ಇಲ್ಲ. ಸಿಲಿಂಡರ್ ತುಂಬಿಸ್ಬೇಕು ನೀವು ನಮ್ಗೆ ಆಕ್ಸಿಜನ್ನ.